ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಈಗ ನಾವು ತಾಂತ್ರಿಕ ಮುದ್ರಾಸ್ ಬಗ್ಗೆ ನೋಡ್ತಾ ಇದ್ದೀವಿ. ಅಂದರೆ ಈಗಿನ ಕಾಲಮಾನಕ್ಕೆ ತಕ್ಕ ಹಾಗೆ ನಿಮಗೆ ಎಲ್ಲ ಸಿದ್ಧಿ ಆಗಬೇಕು ಅಥವಾ ನಿಮ್ಗೆ ಏನೇನೋ ಆಸೆ ಆಕಾಂಕ್ಷೆಗಳಿರುತ್ತೆ ಅದನ್ನೆಲ್ಲ ನೆರವೇರಿಸ್ಕೋಬೇಕು ಅಂತಿದ್ದಾಗ ತಾಂತ್ರಿಕ ಮುದ್ರಾಸ್ ಅಂದರೆ ಇದನ್ನ ಸ್ವಲ್ಪ ನೀವು ಸಿದ್ಧಿ ಮಾಡ್ಕೋಬೇಕು ಅಂದರೆ ಅದಕ್ಕೆ ಕಾನ್ಸಂಟ್ರೇಷನ್ ಇಟ್ಟು ಸ್ವಲ್ಪ ನೀವು ಟೈಮನ್ನು ಸ್ಪೆಂಡ್ ಮಾಡಬೇಕಾಗತ್ತೆ. ಸೊ ಯಾರು ತುಂಬ ಏನೋ ಅಚೀವ್ ಮಾಡಬೇಕು ಅಂತಿದ್ದೀರಿ ಅಥವಾ ಅದರಲ್ಲಿ ಸಿದ್ಧಿ ಮಾಡ್ಕೋಬೇಕು ಅಂತಿದ್ದೀರಿ ಅಂಥವರಿಗೆ ಇರುವಂಥ ಮುದ್ರಗಳೇ ತಾಂತ್ರಿಕ ಮುದ್ರಾಸ್. ಈಗ ನಾವು ದೇವ್ರ ಪೂಜೆ ಮಾಡ್ತೀವಿ, ನಾವು ಹೇಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಆದರೆ ಅದರದ್ದು ಫಲ ನಮಗೆ ಸಿಗ್ಬೇಕಲ್ವಾ. ಈಗ ಪುಣ್ಯನೋ ಅಥವಾ ನಿಮ್ಗೆ ಏನೋ ಕೇಳ್ಕೊಂಡಿರ್ತೀರಿ, ಅದೆಲ್ಲ ಸಿಗ್ಬೇಕು ಅಂತ ದೇವ್ರ ಪೂಜೆ ನೀವು ಹೇಗೆ ಹೇಗೋ ಮಾಡಿದ್ರೆ ಆ ಫಲ ನಿಮ್ದಾಗಲ್ಲ ಅಲ್ವಾ. ಅದಕ್ಕೋಸ್ಕರ ಕೂಡ ಮುದ್ರಾಗಳಲ್ಲಿ ಪವರ್ಫುಲ್ ಆಗಿ ದೇವ ದರ್ಶನ ಮುದ್ರಾ ಅಂತ ಕೂಡ ಹೇಳ್ತಾರೆ. ಅಂದ್ರೆ ನೀವು ಆ ದೇವರನ್ನ ದರ್ಶನ ಮಾಡ್ಬೇಕು ಅಂದ್ರೆ ಮೊದಲು ನಾವು ಚಿಕ್ಕಕ್ಕಿದ್ದಾಗೆಲ್ಲ ಸೂರ್ಯನ ನೋಡುವಾಗ ಈ ಮುದ್ರಾ ಮಾಡಿ ನೋಡ್ತಾ ಇದ್ವಿ. ಬಟ್ ನಮಗ್ ಗೊತ್ತಿರ್ಲಿಲ್ಲ ಇದೊಂದು ಮುದ್ರಾ ಅಥವಾ ಇದಕ್ಕೊಂದು ಹೆಸರಿದೆ, ಈ ತರ ಗೊತ್ತಿರ್ಲಿಲ್ಲ. ಬಟ್ ನೀವು ಯಾವುದೇ ಆ ಕೆಲವೊಂದು ಪುರೋಹಿತರು ಮಾಡೋದನ್ನು ಕೂಡ ನೀವು ನೋಡಿರ್ಬೋದು. ದೇವರ ಪೂಜೆ ಮಾಡುವಾಗ, ಆ ದರ್ಶನ ಮಾಡುವಾಗ ಈ ಮುದ್ರಾ ಹಾಕ್ತಾರೆ. ಆಗ ನಮ್ಗೆ ಕಾಸ್ಮಿಕ್ ಇಂದ ನಮ್ಮ ಸಹಸ್ರಾರ ಚಕ್ರದಿಂದ ಎನರ್ಜಿ ಹೈ ಆಗ್ತಾ ಬರುತ್ತೆ. ಆಮೇಲೆ ನಿಮ್ಮ ಫೋಕಸಿಂಗ್ ಹೆಚ್ಚಾಗ್ತಾ ಬರುತ್ತೆ. ಆ ಇದರಲ್ಲಿ ಒಂದು ದರ್ಶನ ಮಾಡಿದಾಗ ನಿಮ್ಗೆ ಆ ಪುಣ್ಯದ ಫಲ ಪ್ರತಿಯೊಂದು ನಿಮಗೆ ಸಿಗತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಮುದ್ರನ ಮಾಡೋದು. ಸೊ ಅದು ಈಸಿಯಾಗಿ ಮಾಡ್ಬೋದು. ಮಧ್ಯದ ಬೆರಳು ಹಾಗೂ ಉಂಗುರದ ಬೆರಳು ಎರಡನ್ನೂ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಅಂದ್ರೆ ಪೂರ್ತಿ ಅಲ್ಲ, ಈ ರೀತಿ ಇಷ್ಟು ಫೋಲ್ಡ್ ಮಾಡಿ. ಇಲ್ಲಿ ನಾಲ್ಕು ಬೆರಳು ಓಪನ್ ಇದೆ ಅಲ್ವಾ, ಹೀಗೆ ಇದನ್ನ ಒಂದ್ ಕೈ ಹೀಗೆ, ಒಂದ್ ಕೈ ಹೀಗೆ ಹೀಗಿಟ್ಟು ಹೀಗೆ ಹತ್ರ ತಗೊಂಡೋಗ್ಬೇಕು. ಹೀಗೆ ಲಾಕ್ ಮಾಡಿಬಿಟ್ಟು, ಲಾಕ್ ಆದ ನಂತರ ಈ ಎರಡು ಬೆರಳು ಈ ಎರಡು ಬೆರಳುಗಳನ್ನ ಈ ರೀತಿ ಮಾಡ್ಬೇಕು. ಇಲ್ಲಿ ನಿಮ್ಗೆ ಕರೆಕ್ಟಾಗಿ ಒಂದು ಓವಲ್ ಶೇಪಲ್ಲಿ ಒಂದು ರೌಂಡ್ ಓಪನಿಂಗ್ ಇರೋದು ಕಾಣಿಸುತ್ತಲ್ವಾ, ಹೀಗೆ ಇದ್ರ ಮೂಲಕನೇ ಈ ತರ ನೋಡ್ಬೇಕು. ಸೊ ಈ ರೀತಿ ನೀವು ನೋಡ್ಬೇಕು ಅಂತ. ಸೂರ್ಯ ಧ್ಯಾನ ಮಾಡುವಾಗ ಬೇರೆ ಇದನ್ನ ಅಂದ್ರೆ ಇದನ್ನ ನೀವು ಮಾಡಿ ಡೈರೆಕ್ಟ್ ಕಣ್ಣಲ್ಲಿ ನೋಡಬಾರ್ದು. ಹಾಗಾಗಿ ನೀವು ಸೂರ್ಯ ಧ್ಯಾನ ಮಾಡುವಾಗ ಈ ಮುದ್ರ ಬೇಡ, ಅಥವಾ ನೀವು ನೋಡೋದು ಬೇಡ. ನೀವು ದೇವರನ್ನ ಪೂಜೆ ಮಾಡ್ಲಿಕ್ಕೆ ಮೊದಲು ಈ ಮುದ್ರದಲ್ಲಿ ಒಂದು ದೃಷ್ಟಿಲಿ ಕರೆಕ್ಟಾಗಿ ನೋಡಿ ಮತ್ತೆ ನೀವು ಧ್ಯಾನ ಮಾಡಿಕೊಂಡು ಆ ನಂತರ ನೀವು ವಿಧಿ ವಿಧಾನಗಳು ಹೇಗಿದೆ, ಯಾವ ಥರ ನೀವು ಪೂಜೆ ಮಾಡಬೇಕು ಮಾಡ್ತಾ ಹೋಗಿ. ಸ್ಟಾರ್ಟಿಂಗಲ್ಲಿ ಇದನ್ನ ಮಾಡಬೇಕು. ಅದಕ್ಕೋಸ್ಕರನೇ ದೇವದರ್ಶನ ಮುದ್ರಾ ಅಂತ ಕೂಡ ಇದಕ್ಕೆ ಕರೆಯೋದು, Surya Mudra ಅಂತ ಕೂಡ ಕರೀತಾರೆ. ಹೀಗಿಟ್ಟು ಇನ್ನೊಮ್ಮೆ ಹೇಳ್ತೀನಿ, ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳು ಈ ರೀತಿ ಇಟ್ಕೋಬೇಕು. ಒಂದು ಕೈನ ಒಂದು ಕೈ ಹೀಗಾದ್ಮೇಲೆ ಈ ರೀತಿ ಲಾಕ್ ಮಾಡ್ಕೋಬೇಕು. ಇಲ್ಲಿ ಎಲ್ಲ ಬೆರಳುಗಳು ಈ ರೀತಿ ಲಾಕ್ ಆಗುತ್ತೆ. ಹೀಗೆ ಈ ರೀತಿ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಸೊ ಇದನ್ನ ಮಾಡಿ ನಂತರ ನಿಮ್ಮಲ್ಲಿ ಆಗುವಂಥ ಚೇಂಜಸ್ ಆಗಿರ್ಬೋದು ಅಥವಾ ಏನು ಒಂದು ಫೋಕಸಿಂಗ್ ಹೆಚ್ಚಾಗುತ್ತೆ ಅನ್ನೋದನ್ನ ನೋಡ್ತಾ ಬನ್ನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.